ಜಾತಿ ವ್ಯವಸ್ಥೆ, ಅಸಮಾನತೆ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ದೊಡ್ಡ ಪೆಟ್ಟು ನೀಡಿತು ಅಂತ ಹೈಕೋರ್ಟ್ ನಿವೃತ್ತಿ ನ್ಯಾಯಮೂರ್ತಿ H.N ನಾಗಮೋಹನದಾಸ್ ಹೇಳಿದರು. ಇನ್ನು ಚಿಂತಾಮಣಿಯ ತಾಲೂಕಿನ ಕುರಟ್ಟೆಹಳ್ಳಿಯ ಪ್ರಗತಿಪರ ರೈತ ರಾಧಾಕೃಷ್ಣ ಅವರ ಮನೆಯಲ್ಲಿ ಅರಿವು ಭಾರತ ಸಂಸ್ಥೆಯ ಶನಿವಾರ ಆಯೋಜಿಸಿದ ಸಹಪಂಕ್ತಿ ಭೋಜನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ನೇರವಾಗಿ ಆ ತೊಂದರೆಯನ್ನ ಅನುಭವಿಸಿದ್ದರಿಂದ ಆಳವಾಗಿ ಅಧ್ಯಯನ ಮಾಡಿ ಸಂವಿಧಾನವನ್ನ ರೂಪಿಸಿದ್ರು. ಸಂವಿಧಾನದಿಂದಲೇ ಬುಡಕಟ್ಟು ಜನಾಂಗದ ಮಹಿಳೆ ದೇಶದ ಮೊದಲ ಪ್ರಜೆ, ಹಿಂದುಳಿದ ವರ್ಗದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ದೇಶದ ಪ್ರಧಾನಿಯಾಗಿದ್ದಾರೆ. ಸಂವಿಧಾನ ಮತ್ತು ಶಿಕ್ಷಣದಿಂದ ಮಾತ್ರ ಇದು ಸಾಧ್ಯವಾಗಿದೆ ಅಂತ ತಿಳಿಸಿದ್ದಾರೆ.
ನನಗೊಂದು ಜಾತಿ, ನನ್ನ ಜಾತಿಗೊಂದು ಕಸು, ನಾನು ಜಾತಿ ಬದಲಾಯಿಸ್ಕೊಡೋಂಗಿಲ್ಲ, ಕಸು ಬದಲಾಯಿಸು, ಅಂತರ್ಜಾತಿ ಮದುವೆ ಮಾಡ್ಕೊಳ್ಳೋ, ಎಲ್ಲರೂ ಕೂತು ಪಂಕ್ತಿ ಭೋಜನ ಮಾಡೋದು, ಸತ್ತವರನ್ನು ಕೂಡ ಒಂದೇ ಸ್ಮಶಾನದಲ್ಲಿ ಹೂಳೋದು, ಆ ಜಾತಿಯವರಿಗೆ ಬೇರೆ, ಈ ಜಾತಿಯವರಿಗೆ ಬೇರೆ, ಈ ಧರ್ಮದವರಿಗೆ ಬೇರೆ. ಇದು ಇಲ್ಲಿಂಗ್ ನಿಲ್ಲಿಲ್ಲ ರೀ. ವಂಶ ಪಾರಂಪರ್ಯ ಮಾಡ್ಬಿಟ್ರು. ಒಬ್ಬ ರೈತನ ಮಗ ರೈತ ಆಗ್ಬೇಕು, ಮೇಷ್ಟ್ರ ಮಗ ಮೇಷ್ಟ್ರ ಆಗ್ಬೇಕು, ಅರ್ಚಕನ ಮಗ ಅರ್ಚಕ ಆಗ್ಬೇಕು, ದೋಬಿ ಮಗ ದೋಬಿ ಆಗ್ಬೇಕು, ಭಜಂತ್ರಿ ಮಗ ಭಜಂತ್ರಿ ಆಗ್ಬೇಕು, ಚಪ್ಪಲಿ ಹೊಲಿಯನ್ ಮಗ ಚಪ್ಪಲಿ ಹೊಲಿಬೇಕು ಅಂತ ವಂಶ ಪಾರಂಪರ್ಯ. ಇದು ನಮ್ಮ ಐಕ್ಯತೆಯನ್ನು ಮುರಿದ, ನಮ್ಮ ಒಗ್ಗಟ್ಟನ್ನು ಮುರಿದ.
ವಿಶೇಷವಾಗಿ ಅಮ್ಮ ನಿಮಗೂ ಪ್ರೀತಿಯಿಂದ ಅಭಿನಂದನೆಗಳು. ಇವತ್ತು ಗ್ರಾಮರತ್ನ ಪುರಸ್ಕಾರಕ್ಕೆ ಆಯ್ಕೆಯಾಗಿದ್ದಾರೆ ನಮ್ಮ ರಾಧಾಕೃಷ್ಣ ಸರ್ ಅವರು ಮತ್ತೆ ಅವರ ಶ್ರೀಮತಿಯವರು. ಬಹಳ ಸಂತೋಷದಿಂದ, ಹೆಮ್ಮೆಯಿಂದ, ಅದು ಇಂತಹ ಹಿರಿಯರು ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರು, ನಮ್ಮ ಇಡೀ ಅರಿವು ಭಾರತ ತಂಡ, ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಸರ್ ಅವ್ರ ಕಡೆಯಿಂದ, ನಮ್ಮೆಲ್ಲರ ಕಡೆಯಿಂದ ಪ್ರೀತಿಯಿಂದ ಒಂದು ಚಪ್ಪಾಳಿ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸೋಣ. ನೀವು ಸ್ಫೂರ್ತಿಯಾಗಿದ್ದೀರಾ, ಮಾರ್ಗದರ್ಶಕರಾಗಬೇಕು ಸರ್ ಇನ್ನೊಂದಷ್ಟು ಜನಕ್ಕೆ.
ಒಂದು ಮಾತು ಹೇಳ್ತೀನಿ, ಹುಟ್ಟುತ್ತ ನನಗೊಂದು ಜಾತಿ, ನನ್ನ ಜಾತಿಗೊಂದು ಕಸು, ನಾನು ಜಾತಿ ಬದಲಾಯಿಸ್ಕೊಡೋಂಗಿಲ್ಲ, ಕಸು ಬದಲಾಯಿಸು, ಅಂತರ್ಜಾತಿ ಮದುವೆ ಮಾಡ್ಕೊಳ್ಳೋ, ಎಲ್ಲರೂ ಕೂತು ಪಂಕ್ತಿ ಭೋಜನ ಮಾಡೋದು, ಸತ್ತವರನ್ನು ಕೂಡ ಒಂದೇ ಸ್ಮಶಾನದಲ್ಲಿ ಹೂಳೋದು, ಆ ಜಾತಿಯವರಿಗೆ ಬೇರೆ, ಈ ಜಾತಿಯವರಿಗೆ ಬೇರೆ, ಈ ಧರ್ಮದವರಿಗೆ ಬೇರೆ. ಇದು ಇಲ್ಲಿಂಗ್ ನಿಲ್ಲಿಲ್ಲ ರೀ. ವಂಶ ಪಾರಂಪರ್ಯ ಮಾಡ್ಬಿಟ್ರು. ಒಬ್ಬ ರೈತನ ಮಗ ರೈತ ಆಗ್ಬೇಕು, ಮೇಷ್ಟ್ರ ಮಗ ಮೇಷ್ಟ್ರ ಆಗ್ಬೇಕು, ಅರ್ಚಕನ ಮಗ ಅರ್ಚಕ ಆಗ್ಬೇಕು, ದೋಬಿ ಮಗ ದೋಬಿ ಆಗ್ಬೇಕು, ಭಜಂತ್ರಿ ಮಗ ಭಜಂತ್ರಿ ಆಗ್ಬೇಕು, ಚಪ್ಪಲಿ ಹೊಲಿಯನ್ ಮಗ ಚಪ್ಪಲಿ ಹೊಲಿಬೇಕು ಅಂತ ವಂಶ ಪಾರಂಪರ್ಯ.
ಇದು ನಮ್ಮ ಐಕ್ಯತೆಯನ್ನು ಮುರಿದಾಕ್ತು, ನಮ್ಮ ಒಗ್ಗಟ್ಟನ್ನು ಮುರಿದಾಕ್ತು. ಬಹಳ ಮುಖ್ಯವಾಗಿ ನಮ್ಮ ಬೆಳವಣಿಗೆಯನ್ನೇ ಆಗಲಿಲ್ಲ ಬುದ್ಧಿ. ನಮ್ಮ ತಾತ ಉಳಿತಿದ್ದ, ನಮ್ಮ ಮುತ್ತಾತ ಉಳಿತಿದ್ದ, ನಮ್ಮ ತಂದೆ ಉಳಿತಿದ್ದ, ನಾನು ಉಳಿತಿದ್ದೀನಿ. ಉಳುಮೆ ಬಿಟ್ಟು ಬೇರೆ ಕೆಲಸನೇ ಗೊತ್ತಿಲ್ಲ. ಬೆಂಗಳೂರು ಸುತ್ತಮುತ್ತ ಬೆಂಗಳೂರು ನಗರದ ವಿಸ್ತರಣೆಗೆ ಹಳ್ಳಿಗಳ ರೈತರ ಜಮೀನು ಅಕ್ವೈರ್ ಆಗೋಯ್ತು. ರೈತರ ಕೈಗೆ ಲಕ್ಷಗಟ್ಟಲೆ ಹಣ ಬಂತು. 100 ರೂಪಾಯಿಯನ್ನ 200 ಮಾಡೋದು ಗೊತ್ತಿಲ್ಲ ರೀ ರೈತರಿಗೆ. ಬಂದಂತ ದುಡ್ಡನ್ನ ಹೆಂಗ್ ಇಟ್ಕೋಬೇಕು ಅಂತ ಗೊತ್ತಾಗ್ಲಿಲ್ಲ. ಒಂದು ಸೈಕಲ್ ಮೋಟ್ರ್ ತಗೊಂಡ್ರು, ಈ ಕಡೆ ಒಂದು ಬಂಗಾರದ ಒಂದು ಸರಿ, ಒಂದು ಕೂಲಿಂಗ್ ಗ್ಲಾಸು, ಒಂದು ಡವಾಲು, ಒಂದು ಶೂ, ಏನು ಮಜಾನೋ ಮಜಾ. 2 ವರ್ಷದಲ್ಲಿ ಕುಲಾಸ್, ಮತ್ತೆ ಸ್ಲಮ್ಗೆ ಹೋಗ್ಬಿಟ್ರು. ಯಾಕೆ? ಅದೇ ಒಬ್ಬ ವೈಶ್ಯನ ಕೈಗೆ ನೀವು 100 ರೂಪಾಯಿ ಕೊಡಿ, ನೆಕ್ಸ್ಟ್ ಇಯರ್ ಅವನು 200 ಮಾಡಿರ್ತಾನೆ, ಆ ನೆಕ್ಸ್ಟ್ ಇಯರ್ 400 ಮಾಡಿರ್ತಾನೆ. ನೋಡಿ, ನಮ್ಮ ದೇಶದಲ್ಲಿ ಮೇಲ್ಜಾತಿಯವ್ರಿಗೆ ಶಿಕ್ಷಣ ಸಿಕ್ತು. ಬ್ರಿಟಿಷರು ಬಂದ ತಕ್ಷಣ ಅವ್ರು ಇಂಗ್ಲಿಷ್ ಕಲ್ತ್ಬಿಟ್ರು, ಮುಸಲ್ಮಾನರು ಬಂದ ತಕ್ಷಣ ಉರ್ದು ಕಲ್ತ್ಬಿಟ್ರು. ನಮ್ಗೆ ಶಿಕ್ಷಣನೇ ಇಲ್ಲ, ಹೆಬ್ಬಟ್ಟು ಹಾಕೊಂಡೇ ಇದ್ಬಿಟ್ರಿ. ಹಿಂಗೆ ಬುದ್ಧಿ ಹೆಂಗೆ ಬೆಳೆಯೋದ? ನಮ್ಮ ಬುದ್ಧಿ ಬೆಳೀಲಿಲ್ಲ. ಈಗ ಈ ಸಂವಿಧಾನ ಬಂದ ನಂತರ ನಮ್ಗೆ ಬಾಗಿಲು ತೆಗೆದಿದೆ. ಈಗ ಎಲ್ಲ ಜಾತಿಯ ಜನ ಡಾಕ್ಟರ್ಸ್ ಆಗ್ತಾ ಇದ್ದಾರೆ, ಇಂಜಿನಿಯರ್ಸ್ ಆಗ್ತಾ ಇದ್ದಾರೆ, ಲಾಯರು, ಜಡ್ಜು, ಟೀಚರು, ಪೊಲೀಸು, ಈ ಥರ ಎಲ್ಲ ಕ್ಷೇತ್ರಗಳಲ್ಲಿ ಆಗ್ತದೆ. ಹಾಗಾಗಿ ಜಾತಿ ವ್ಯವಸ್ಥೆ, ಜಾತಿ ಅಸಮಾನತೆ, ಅಸ್ಪೃಶ್ಯತೆ ಅನ್ನೋದು ನಮಗೆ ಬಹಳ ದೊಡ್ಡ ಪೆಟ್ಟು ಬಿಟ್ಕೊಟ್ಟಿದೆ. ಇದು ನಾವು ಅರ್ಥನೇ ಮಾಡಿಕೊಳ್ಳಿ, ಇವತ್ತಿಗೂ ಅರ್ಥ ಮಾಡಿಕೊಂಡಿಲ್ಲ. ಇದನ್ನ ಅಂಬೇಡ್ಕರ್ ಅವರು ನೇರವಾಗಿ ಅನುಭವಿಸಿದ್ದಲ್ಲದೆ ಆಳವಾದ ಅಧ್ಯಯನ ಮಾಡಿದರು. ಹಾಗಾಗಿ ಈ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಿದರು. ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಿದರೆ ಶಿಕ್ಷೆ ಅಂತ ಹೇಳಿದರು. ಈ ಸಂವಿಧಾನ ಬಂದ ನಂತರ 75 ವರ್ಷ ಆಗಿದೆ, ಆದರೆ ಅಸ್ಪೃಶ್ಯತೆ ಹೋಗಿದೆಯಾ? ಜಾತಿ ಅಸಮಾನತೆ ಹೋಗಿದೆಯಾ? ಇಲ್ಲ ಅಂದಮೇಲೆ ಇದು ಬರೆದಿರೋದು ಸುಳ್ಳ ಅಲ್ಲ. ಬರೆದಿರೋದ್ರಿಂದ ಸ್ವಲ್ಪ ಅನುಕೂಲ ಆಗಿದೆ. ನಾನೊಬ್ಬ ರೈತನ ಮಗ, ಕೋಲಾರ ಜಿಲ್ಲೆಯ ಮುಳಬಾಗಲು ತಾಲೂಕಿನ ಒಂದು ಸಣ್ಣ ಹಳ್ಳಿ, ಮಧ್ಯಮ ವರ್ಗದ ಒಬ್ಬ ರೈತನ ಮಗ ನಾನು. ಜಾತಿ ವ್ಯವಸ್ಥೆಯಲ್ಲಿ ರೈತನ ಮಗ ಏನಾಗಬೇಕು ಮಂಜು? ಆದರೆ ನಾನು ಲಾಯರ್ ಆದೆ, ಜಡ್ಜ್ ಆದೆ, ಸುಪ್ರೀಂ ಕೋರ್ಟ್ಗೆ ಹೋದೆ. ಅದೆಲ್ಲ ಆಗಿದ್ದು ಈ ಸಂವಿಧಾನದಲ್ಲಿ.
ಬುಡಕಟ್ಟು ಜನಾಂಗ, ಶೆಡ್ಯೂಲ್ ಟ್ರೈಬ್ ಅಂತ ಕರಿತೀವಲ್ಲ, ಅವ್ರ ಕಟ್ಟೆ ಕಡೆಯಲ್ಲಿ ಅವರು ಏನಾಗಬೇಕು? ಒಬ್ಬ ಬುಡಕಟ್ಟು ಮಗ ಮಗಳು ಏನಾಗಬೇಕು? ಕಡೆಯಲ್ಲೇ ಇರಬೇಕಲ್ಲ. ಇವತ್ತು ಈ ದೇಶದ ಮೊದಲನೇ ಪ್ರಜೆ ಯಾರು? ರಾಷ್ಟ್ರಾಧ್ಯಕ್ಷ ಯಾರು? ರಾಷ್ಟ್ರಪತಿಗಳು. ಒಂದು ಬುಡಕಟ್ಟು ಮಹಿಳೆಯರೇ. ಅದು ಸಾಧ್ಯ ಆಗಿದ್ರೆ ಯಾರು ಕಾರಣ? ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಗಾಣಿಗರ ಕೆಲಸ ಏನು? ಎಣ್ಣೆ ತೆಗೆಯೋನ್ ಮಗ ಏನಾಗಬೇಕು? ಆದ್ರೆ ಇವತ್ತು ದೇಶದ ಪ್ರಧಾನಿ ಯಾರು? ಇದು ಸಾಧ್ಯ ಆಗಿದ್ರೆ? ಹಾಗಾಗಿ ನೀವು ಶಿಕ್ಷಣನ ಪಡೀರಿ, ಸಂವಿಧಾನನ ತಿಳ್ಕೊಳ್ಳಿ, ಈ ಜಾತಿಯನ್ನು ಬಿಡಿ. ರಾಷ್ಟ್ರಪತಿಗಳಾಗಿ, ಪ್ರಧಾನಮಂತ್ರಿಗಳಾಗಿ, ನ್ಯಾಯಾಧೀಶರಾಗಿ, ಶಿಕ್ಷಕರಾಗಿ, ರಾಜಕಾರಣಿಗಳಾಗಿ, ಎಲ್ಲ ಕ್ಷೇತ್ರಗಳು, ಡಾಕ್ಟರಾಗಿ, ಇಂಜಿನಿಯರ್ ಆಗಿ ಎಲ್ಲ ಕ್ಷೇತ್ರಗಳು. ಹಾಗಾಗಿ ಜಾತಿ ವ್ಯವಸ್ಥೆ ರೈತರಿಗೆ ಇಷ್ಟು ಸಂಕಷ್ಟ ಇದೆ. ದಿನ ಬೆಳಗಾದ್ರೆ ಈ ದೇಶದ ಯಾವುದೋ ಮೂಲೆಯಲ್ಲಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಕೃಷಿ ಬಿಕ್ಕಟ್ಟಿದೆ. ಕಷ್ಟಪಟ್ಟು ಬೆಳೆದಂತ ರೈತನಿಗೆ ಫಸಲಿಗೆ ರೇಟ್ ಸಿಗ್ತಾ ಇಲ್ಲ. ರೇಟ್ ಸಿಕ್ಲಿಲ್ಲ ಅಂತ ಟಮಾಟೊ ಬೀದಿಗೆ ಹೋಯ್ತಾರೆ. ಮಂಡ್ಯದಲ್ಲಿ ಕಬ್ಬನ್ನು ಕಡಿಯೋದೇ ಇಲ್ಲ, ಕೂನೂರಿನಲ್ಲಿ ಟೀಯನ್ನ ಬಿಡಿಸೋದೇ ಇಲ್ಲ, ರಾಯಚೂರಿನಲ್ಲಿ ಹತ್ತಿಯನ್ನು ಕೀಳೋದೇ ಇಲ್ಲ, ಗುಲ್ಬರ್ಗಾದಲ್ಲಿ ತೊಗರಿಯನ್ನ ಹಂಗೆ ಬಿಟ್ಬಿಡ್ತಾ ಇದ್ದಾರೆ. ಯಾಕಿದು? ಪ್ರಶ್ನೆ ಮಾಡೋರಿಲ್ಲ, ಹೋರಾಟ ಮಾಡೋರಿಲ್ಲ. ಯಾಕಂದ್ರೆ ನಾವು ರೈತರು ಒಗ್ಗಟ್ಟಾಗಿಲ್ಲ. ಜಾತಿಗೆ ಹೆಚ್ಚು ಒತ್ತು ಕೊಟ್ಟವೆ ಹೊರತು ನಾವು ಇಡೀ ವರ್ಗದ ಹೋರಾಟಕ್ಕೆ ಒತ್ತು ಕೊಟ್ಟಿಲ್ಲ. ಹಾಗಾಗಿ ನಮ್ಮಲ್ಲಿ ಜಾತಿ ಹೋಗ, ಈ ಜಾತಿ ಹೋಗಬೇಕು ಅಂತ ಸಂವಿಧಾನದಲ್ಲಿ ಇತರೆ ಕಾನೂನುಗಳಲ್ಲಿ ಹಲವಾರು ಅಂಶಗಳನ್ನು ತಂದಿದ್ದಾರೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ಜಾತಿ ಕಾನೂನಿನ ಹೋರಾಟ ಒಂದೇ ಸಾಕು. ಅದಕ್ಕೆ ತೆಲುಗುನಲ್ಲಿ ಹೇಳ್ತಾರೆ, ప్రేమతో గెలవాలి యుద్ధం. ఏమిటంటే ఆయుధాలతో కాదు, ప్రేమతో గెలాలే ఈ అస్పృశ్యత విరుద్ధ పోరాటం. ఆ ప్రేమ యుద్ధమే అరివు శివప్ప వాళ్ళ స్నేహితులంతా ప్రారంభం.
ಹಿಂದುಗಳಾದಂಥ ನಮ್ಮ ರಾಧಾಕೃಷ್ಣ ಸರ್ ಅವರಿಗೆ ಈಗಾಗಲೇ ಗ್ರಾಮರತ್ನ ಪುರಸ್ಕಾರವನ್ನು ಕೊಟ್ಟು ಗೌರವಿಸಿದ್ದೀವಿ. ಆದರೆ ಇವತ್ತು ಇಂಥ ಒಂದು ವಾತಾವರಣದಲ್ಲಿ ಒಂದು ಧೈರ್ಯ ಮಾಡಿ ನಾನು ಮನೆ ಒಳಗಡೆ ಎಲ್ಲರನ್ನೂ ಸಮಾನವಾಗಿ ಸೇರಿಸ್ಕೊಳ್ತೇನೆ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಸಾರಲಿಕ್ಕೆ ಇವತ್ತೇನು ರಾಧಾಕೃಷ್ಣ ಅವರು ಮುಂದೆ ಬಂದಿದ್ದಾರೆ. ಇವತ್ತು ನಮ್ಮ ಇಡೀ ರಾಜ್ಯದ ಉದ್ದಗಲಕ್ಕೆ ಇವತ್ತು ಅರಿವು ಶಿವಪ್ಪನವರು ಅವರ ತಂಡ ಏನು ಓಡಾಡ್ತಿದೆ, ಅಲ್ಲಿ ಸ್ವಲ್ಪ ಭಾಳ ಸೂಕ್ಷ್ಮವಾಗಿ ಹೇಳಿದ್ರು ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು, ಯಾರು ಆಚರಣೆ ಮಾಡ್ತಿದ್ದೀವಿ ಅವರು ಮುಂದೆ ಬಂದಾಗ ಇದಕ್ಕೆ ಇನ್ನಷ್ಟು ಯಶಸ್ಸು ಸಿಗ್ತದೆ, ಅವರು ತಮ್ಮ ಮನಸ್ಸುಗಳನ್ನು ಇನ್ನೂ ವಿಶಾಲವಾಗಿ ಇಟ್ಕೋಬೇಕು, ತೆರೆದುಕೊಳ್ಬೇಕು ಇಂಥ ಒಂದು ಕಾರ್ಯಕ್ರಮಗಳಿಗೆ ಅನ್ನುವಂಥ ಮಾತನ್ನೇನು ಹೇಳಿದರು, ಅದು ನಿಜವಾಗ್ಲೂ ಇವತ್ತು ಆಗಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತು ರಾಧಾಕೃಷ್ಣರವರು ಇಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ ಅಂದರೆ, ಅವರ ನಿಜವಾಗ್ಲೂ ರಾಧಾಕೃಷ್ಣರವರು ಬಗ್ಗೆ ಮಂಜುನಾಥ್ ಅವರು ಹೇಳಿದಾಗ ಬಹಳಷ್ಟು ಅವರಿಗೆ ಲೋಕಜ್ಞಾನ, ಲೌಕಿಕ ಎಲ್ಲ ಗೊತ್ತಿರೋದ್ರಿಂದ ಅವ್ರು ಮಾಡ್ತಿದ್ದಾರೆ ಅಂತ ನಾವು ಬಯಸ್ಬೋದು ಅಥವಾ ನಿರೀಕ್ಷೆ ಮಾಡ್ಬೋದು. ಆದರೆ ಅವರ ಶ್ರೀಮತಿಯವರಾಗಲಿ ಅವರ ಕುಟುಂಬದವರಾಗಲಿ ಇದನ್ನು ಬೆಂಬಲಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ನಾವು ಅವರಿಗೆ ಹೆಚ್ಚಿನ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಇಂಥ ವಾತಾವರಣ ನಮ್ಮ ಕುಟುಂಬಗಳಲ್ಲಿ ಹೆಚ್ಚು ಜನ, ನಮ್ಮ ಬಂಧು ಬಳಗ ಇರ್ಬೋದು ಅಥವಾ ನಮ್ಮ ಕುಟುಂಬ ವರ್ಗ ಇರ್ಬೋದು, ಇವರೆಲ್ಲರೂ ಇದಕ್ಕೆ ಮುಂದಾದಾಗ ಖಂಡಿತ ಹೆಚ್ಚು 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 ಜನ ಇದಕ್ಕೆ ತೊಡಗಿಸಿಕೊಳ್ಳುವಂಥ ಈ ಸಮಾನತೆ, ಇದನ್ನು ನಾವು ಯಾವುದೇ ಭೇದ ಭಾವಗಳನ್ನು ಮಾಡದೆ ಈ ಜಾತಿಯ ಹೆಸರಲ್ಲಿ ಏನೇನು ಅನಾಚಾರಗಳು ನಡೀತಾ ಇದ್ದಾವೆ ಇವುಗಳನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಒಂದು ಸುಸಂದರ್ಭ ಆಗಬಹುದು.
ಶನಿವಾರ 4 ಗಂಟೆಗೆ ಹೋಗುತ್ತೆ. ಶನಿವಾರ 2 ಗಂಟೆ ಕ್ಲಾಸು.
ಮುಂದಿನ ದಿನಗಳಲ್ಲಿ ಏನು ಅರಿವು ಭಾರತ ಮಾಡ್ತಾ ಇರ್ತಕ್ಕಂಥ ಈ ಕೆಲಸಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಜನ ತೆರೆದುಕೊಳ್ಳೋದ್ರಿಂದ ಇಡೀ ರಾಜ್ಯದಲ್ಲಿ ಈ ಜಾತಿ ವಿಷ ಬೀಜವನ್ನು ಸಂಪೂರ್ಣವಾಗಿ ತೊಡೆದು ಹಾಕಬಹುದು ಅನ್ನುವಂಥ ಆಶಾಭಾವನೆ ಅಂತೂ ನನಗೆ ಮೂಡ್ತಾ ಇದೆ.
ಹ್ಞೂ. ಹ್ಞೂನಪ್ಪ. ಆಂಜನೇಯ ರೆಡ್ಡಿ ಅವ್ರು ಆಮೇಲೆ ಮಾಡ್ತೀನಿ.
ನಾವು 75 ವರ್ಷಗಳು ಸ್ವಾತಂತ್ರ್ಯ ಕಳೆದಿದ್ದೀವಿ. ನಮ್ಮ ಸಾಹೇಬರು ಸಂವಿಧಾನ ಓದು ಅಂತೇಳಿ ನಿಮ್ಗೆ ಆಗಲೇ ಮಗುಗೆ ಯಾರು ವಿದ್ಯಾರ್ಥಿಗಳು ಅಥವಾ ಯಾರು ಯುವಜನರು ಓದಬೇಕಾಗಿರ್ತಕ್ಕಂಥ ಒಂದು ಪವಿತ್ರ ಗ್ರಂಥ ಇವತ್ತು ಸಂವಿಧಾನ ಇದೆ, ಬಹಳ ದೊಡ್ಡದಾಗಿದೆ. ಅದನ್ನು ಸಂಕ್ಷಿಪ್ತವಾಗಿ ಎಲ್ಲರಿಗೂ ಅರ್ಥ ಆಗುವಂತೆ ಸರಳವಾದ ಕನ್ನಡದ ಭಾಷೆಯಲ್ಲಿ ಬರೆದು, ಕೇವಲ ಬರೆದ್ರೆ ಸಾಕಾಗೋದಿಲ್ಲ, ಅದನ್ನು ಪ್ರಕಾಶನ ಮಾಡಬೇಕು. ರಾಜಶೇಖರ್ ಇಲ್ಲಿ ಕೂತಿದ್ದಾರೆ ಪಾಪ, ಅದರ ಜವಾಬ್ದಾರಿಯನ್ನು ತಗೊಂಡು ಪ್ರಕಾಶನ ಮಾಡ್ತಿದ್ದಾರೆ. ಆದರೆ ಅಂಥ ಒಂದು ಪ್ರಕಾಶನ ಮಾಡಿದ್ರ ಜೊತೆಗೆ ಲಾಭಕ್ಕಾಗಿ ಮಾಡ್ತಾ ಇಲ್ಲ. ಇವತ್ತು ಅತ್ಯಂತ ಉತ್ಕೃಷ್ಟವಾದಂಥ ಪೇಪರನ್ನು ಬಳಸಿ ಒಳ್ಳೆಯ ಮುದ್ರಣ ಮಾಡಿಸಿ ಇವತ್ತು ರಿಯಾಯಿತಿ ದರದಲ್ಲಿ ಅದು ಮನೆ ಮನೆಗೆ ತಲುಪಬೇಕು ಅನ್ನುವಂಥ ನಿಟ್ಟಲ್ಲಿ ಅದನ್ನು ಮನೆಗೆ ತಲುಪಿಸುವಂಥ ಕೆಲಸವನ್ನು ರಾಜಶೇಖರ್ ಅವರು ಮಾಡ್ತಿದ್ದಾರೆ. ಅದರಲ್ಲಿ ಏನಪ್ಪ ಸಂವಿಧಾನದಲ್ಲಿ ಸಮಾನತೆ, ಭ್ರಾತೃತ್ವ, ಇದು ಬಹಳಷ್ಟು ಮೂಲ ಆಶಯಗಳು. ಅಂಥ ಆಶಯಗಳನ್ನು ನಾವು ಇನ್ನೂ 75 ವರ್ಷ ಆದ್ರೂ ಇನ್ನೂ ಪಾಲಿಸಲಿಕ್ಕೆ ಇನ್ನೂ ಹಿಂದೂ ಮುಂದೆ ನೋಡ್ತಿದ್ದೀವಿ ಅಂದರೆ ನಮ್ಮ ಬೌದ್ಧಿಕ ಮಟ್ಟ, ನಾವು ಓದಿದಂಥ ವಿದ್ಯೆ ಇರ್ಬೋದು, ನಾವು ಕಲಿತಿರ್ತಕ್ಕಂಥ ಹಲವಾರು ದಾರ್ಶನಿಕರನ್ನ ನೋಡಿ ಕಲಿತಾ ಇರ್ತಕ್ಕಂಥ ಆದರ್ಶಗಳಿರ್ಬೋದು, ಇವು ಇನ್ನು ಎಲ್ಲಿ ಕೆಲಸ ಮಾಡ್ತಿದ್ದಾವೆ ಅನ್ನುವಂಥದ್ದು ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಇವತ್ತು ನನಗೆ ಒಂದು
ಯಾವ ಸ್ಥಿತಿಯಲ್ಲಿದೆ, ಆಮೇಲೆ ಇದಕ್ಕೆ ಕಾರಣಗಳೇನು ಅಂತಕ್ಕಂಥದ್ದನ್ನ ಕೆದಕ್ತಾ ಹೋದಾಗ ಮಾತ್ರ ಸತ್ಯದ ದರ್ಶನ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದೇ ಪ್ರಯತ್ನದಲ್ಲೇನೆ ಬಸವಾದಿಗಳು, ವಚನಕಾರರು, ಕೈವಾರ ತಾತಯ್ಯನವರು, ನಮ್ಮ ಪೆರಿಯಾರವರು, ಹೀಗೆ ಒಂದು ದೊಡ್ಡ ಪರಂಪರೆ ಇದೆ. ಸಮ ಸಮಾಜದ ಕನಸನ್ನು ಕಂಡಂಥ ಒಂದು ದೊಡ್ಡ ಪರಂಪರೆ. ಅಂತಹ ಪರಂಪರೆಯ ಒಂದು ಸ್ಫೂರ್ತಿಯನ್ನು ಪಡ್ಕೊಂಡು ಏನು ಪ್ರತಿ ಹಳ್ಳಿಯಲ್ಲೂ ಕೂಡ ಅಸ್ಪೃಶ್ಯತೆ ಮುಕ್ತವಾದಂಥ ಮನೆಗಳನ್ನು ಅಥವಾ ಜಾತಿ ಇಲ್ಲದ ಒಂದು ಜಗತ್ತನ್ನು ನಿರ್ಮಾಣ ಮಾಡಲಿಕ್ಕೆ ಹೋಗಿರ್ತಕ್ಕಂಥದ್ದು ಸಣ್ಣ ವಿಚಾರ ಅಲ್ಲ. ನಾವೆಲ್ಲರೂ ಕೂಡ ಶ್ಲಾಘಿಸಬೇಕಾಗಿರ್ತಕ್ಕಂಥದ್ದು. ಆಮೇಲೆ ನಾವೆಲ್ಲರೂ ಕೂಡ ಒಂದೇ ನೆಲದಲ್ಲಿ, ಒಂದೇ ಭೂಮಿಯಲ್ಲಿ, ಒಂದೇ ಭೂಮಿಕೆಯಲ್ಲಿ, ಒಂದೇ ಸಂಸ್ಕೃತಿಯಲ್ಲಿ ಇರೋದ್ರಿಂದ ನಾವು ನಮ್ಮನ್ನು ನಾವು ತೊಳ್ಕೊಳ್ತಕ್ಕಂಥದ್ದು ಬಹಳ ದೊಡ್ಡ ಕೆಲಸ. ಇನ್ನೊಬ್ಬರನ್ನು ತೊಳೆಯೋದಕ್ಕಿಂತನೂ ನಮ್ಮನ್ನು ನಾವು ತೊಳ್ಕೊಳ್ತಾ ಹೋಗ್ತಾ ಇದ್ದರೆ ಎಲ್ಲರೂ ಕೂಡ ಶುದ್ಧ ಆಗ್ತಾರೆ ಅಂತಕ್ಕಂಥ ಒಂದು ಕನಸನ್ನು ಕಂಡುಕೊಂಡು ನಮ್ಮ ಶಿವಪ್ಪನವರು ಇವತ್ತು ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ಎಲ್ಲ ಕಡೆ ಅದು ಸಕ್ಸಸ್ ಆಗಬೇಕು. ಆಮೇಲೆ ಇದೇನು ಸಣ್ಣ ವಿಚಾರ ಅಲ್ಲ, ನಾನು ಮೊದಲೇ ಹೇಳ್ದಂಗೆ ಭಾಳ ದೊಡ್ಡ ವಿಚಾರ ಇದು. ಇದು ಎದುರಿಸಬೇಕಾಗುತ್ತೆ. ಯಾವತ್ತೂ ಕೂಡ ಸತ್ಯದ ದರ್ಶನ ಆಗಬೇಕಂದ್ರೆ, ವಾಸ್ತವವನ್ನು ಮುಟ್ಟಬೇಕಾದ್ರೆ ಅನೇಕ ಸಮಸ್ಯೆಗಳು ಎದುರಾಗ್ತವೆ. ಆ ಸಮಸ್ಯೆಗಳನ್ನ ಪಕ್ಕಕ್ಕೆ ಸರಿಸ್ಕೊಂಡು ಹೆಂಗೆ ನಾವು ನೀರನ್ನು, ಶುದ್ಧ ನೀರನ್ನು, ಇಲ್ಲಿರ್ತಕ್ಕಂಥ ಗಸಿಯನ್ನು, ಗಾಜನ್ನು ಪಕ್ಕಕ್ಕೆ ಸರಿಸ್ಕೊಂಡು ಶುದ್ಧ ನೀರನ್ನು ಮಾತ್ರ ತಗೊಳ್ತೀವೋ ಹಾಗೇನೆ ಜರ್ನಿ ಮಾಡಬೇಕು. ಆಮೇಲೆ ಮತ್ತೊಂದು ವಿಚಾರ ಏನಂದರೆ, ಹರ್ಕೊಂಡು ಹೋಗ್ತಕ್ಕಂಥ ಪ್ರವಾಹದಲ್ಲಿ ಕಸ, ಕಡ್ಡಿ, ಇನ್ನೊಂದು ಮತ್ತೊಂದು ಈ ಗಸಿ ಎಲ್ಲ ಹೋಗ್ತದೆ. ಆದರೆ ಆ ಪ್ರವಾಹದ ವಿರುದ್ಧ ಬರ್ತಕ್ಕಂಥ ಪ್ರಯಾಣ ಇದೆಯಲ್ಲ, ಆ ಮೀನು ಹತ್ತಿರದ ಪ್ರಯಾಣ ಬಹಳ ಕಷ್ಟಕರವಾದ್ದು. ನಾನು ಬಹುಶಃ ಪ್ರವಾಹದ ವಿರುದ್ಧದ ಈಜು ಇದು ಅಂತ ನಾನು ಈ ಅರಿವು ಭಾರತದ ಜರ್ನಿಯನ್ನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಆ ತಂಡದೊಂದಿರ್ತಕ್ಕಂಥ ವಿಜಯಕುಮಾರ್ ಅಣ್ಣ, ಪಂಡಿತ್ ಅಣ್ಣ, ನಮ್ಮ ವಕೀಲರು, ಶಿವಪ್ಪನವರು, ಇವರೆಲ್ಲ ಕೂಡ ನಾನು ನೆನೆಸ್ಕೊಳ್ತಾ ಇದ್ದೀನಿ ಇವ್ರನ್ನ. ಯಾಕಂದರೆ ನಾನು ಒಬ್ಬ ಅಸ್ಪೃಶ್ಯನಾಗಿ ನಾನು ಜಾತಿಯನ್ನು ಮಾತನಾಡೋದಕ್ಕಿಂತಲೂ ಆ ಜಾಗದಲ್ಲಿ ಇನ್ನೊಬ್ಬರು ಮಾತಾಡೋದಿದೆಯಲ್ಲ, ಅದು ಬಹಳ ಈಸಿಯಾಗಿ ಅಥವಾ ವಿಶೇಷವಾಗಿ ಹೋಗುತ್ತೆ. ಹಾಗಾಗಿ ಯಾರು ವೇಮನ ವಾರಸುದಾರರು, ಯಾರು ಬಸವಣ್ಣನ ವಾರಸುದಾರರು, ಯಾರು ತಾತಯ್ಯನ ವಾರಸುದಾರರು, ಯಾರು ಕನಕನ ವಾರಸುದಾರರು, ಯಾರು ಪೆರಿಯಾರ್ ವಾರಸುದಾರರು, ಯಾರು ನಾರಾಯಣ ಗುರುಗಳ ವಾರಸುದಾರರು, ಇವರೆಲ್ಲರೂ ಕೂಡ ಅವರವರನ್ನ ಅವರ ಒಳಗಿನ ವಿವೇಕವನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಈ ಜಾತಿಗೆ ಸಮಸ್ಯೆ ಇರೋದು. ಏನಾಗಿದೆ ಅಂದರೆ ನಮ್ಮಲ್ಲಿ ಕೈವಾರ ತಾತನನ್ನ ಅದೇ ವರ್ಗದ ಜನ ಮರ್ತಿರ್ತಕ್ಕಂಥದ್ದು, ಕುವೆಂಪುರನ್ನ ಅದೇ ವರ್ಗದ ಜನ ಮರ್ತೋಗ್ಬಿಟ್ರೆ, ಅಂಬೇಡ್ಕರ್ನ ಅದೇ ವರ್ಗದ ಜನ ಮರ್ತೋಗ್ಬಿಟ್ರೆ, ಬಸವಣ್ಣನ ಅವರೇ ಮರ್ತೋಗ್ಬಿಟ್ರೆ. ಅಂದರೆ ತಮ್ಮ ಒಳಗಿನ ವಾಸ್ತವವನ್ನು ನಾವೇ ಮರ್ತೋಗಿ ನಾವು ಇನ್ನೊಬ್ಬರ ಕೈಯಲ್ಲಿ ನಾವು ತಲೆ ಇರ್ತೇವೆ, ಮೈಂಡ್ ಮಿಲಿಟ್ರಿ.
ನಾವೇ ವ್ಯಕ್ತಿಗಳಾಗಿದ್ದೀವಿ, ಆದರೆ ನಮ್ಮ ಒಳಗಿನ ಎಲ್ಲವೂ ಇನ್ನೊಬ್ಬರ ಹಿಡಿತದಲ್ಲಿರ್ತದೆ. ಅದು ಸಮಸ್ಯೆ ಆಗಿರ್ತಕ್ಕಂಥದ್ದು. ಅಂಥದ್ದನ್ನು ತೊಳೆದಾಕಬೇಕು, ದೂರ ಮಾಡಬೇಕು, ಒಂದು ಸತ್ಯವಾದಂಥ ದರ್ಶನವನ್ನು ಮಾಡಬೇಕು, ಸಮಸಮಾಜ ನೋಡಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ನನಗಂತೂ ಬಹಳ ಇಷ್ಟವಾಗಿ ಇದು ಸಂವಿಧಾನವನ್ನು, ಬಹುಶಃ ಸಂವಿಧಾನ ಇಲ್ಲ ಅಂದರೆ ಎಷ್ಟು ಕೆಟ್ಟದಾಗಿ ಅದನ್ನು ಇಂಪ್ರೂವ್ ಮಾಡಿದ್ದಾರೆ ಅಂದರೆ ಸಂವಿಧಾನವನ್ನು. ಸಂವಿಧಾನ ಅಂದರೆ ಒಂದು ವರ್ಗಕ್ಕೋ ಅಥವಾ ಒಂದು ಕಮ್ಯುನಿಟಿಗೋ ಅಥವಾ ಒಂದು ಇದಕ್ಕೋ ಫಿಕ್ಸ್ ಮಾಡಿ ತೋರಿಸ್ತಿದ್ದಾರೆ, ಪ್ರೊಜೆಕ್ಟ್ ಮಾಡ್ತಿದ್ದಂಗೇನು ಭಾಳ ಅಪಾಯ. ಸಂವಿಧಾನ ಅಂದ ತಕ್ಷಣ ಈ ನೆಲದ ವಿಮೋಚನೆ ಅದು. ಅದನ್ನು ನ್ಯಾಯಮೂರ್ತಿಗಳಾದ ನಮ್ಮ ಮಾರ್ಗದರ್ಶಕರು ಬಹುಶಃ ನಾಗಮೋಹನ್ ದಾಸ್ ಸರ್ ಅವರೇನಾದ್ರೂ ಸಂವಿಧಾನವನ್ನು ಕೈಲಿಡ್ಕೊಂಡು ಇದನ್ನು ಜಗತ್ತಿನಾದ್ಯಂತ, ಇವತ್ತು ನನಗೆ ಕರ್ನಾಟಕದ ನೆಲವನ್ನು ಜಗತ್ತು ಅಂತ ಕರಿತೀನಿ ನಾನು, ಇಂತಹ ಕರ್ನಾಟಕದಾದ್ಯಂತ ತಗೊಂಡು ಹೋಗ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಕ್ರಿಯೆಗೂ ಪ್ರಕ್ರಿಯೆಗೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಕ್ರಿಯೆ ಮತ್ತು ಪ್ರಕ್ರಿಯೆ ಎರಡನ್ನೂ ತಗೊಂಡವರು ನಾಡಿನಾದ್ಯಂತ ಓಡಾಡಿ ಇವತ್ತು ಸಂವಿಧಾನವನ್ನು ಒಂದು ಸಣ್ಣ ಮಗುವಿಂದ ಯೂನಿವರ್ಸಿಟಿಯಿಂದ ಪಬ್ಲಿಕ್ವರೆಗೂ ತಗೊಂಡು ಹೋಗ್ತಿದ್ದಾರೆ. ನಾನು ಅದಕ್ಕೆ ಅವ್ರನ್ನ ನಡೆದಾಡೋ ಸಂವಿಧಾನನೇ ಅವರು ಅಂತ ಹೇಳ್ಬಿಡ್ತೀನಿ ನಾನು. ಹಾಗಾಗಿ ನಾನು ಅಂತಿಮವಾಗಿ ಸರ್ ಅವರಿಗೆ ಭಾಳ ದೊಡ್ಡ ಜವಾಬ್ದಾರಿ ಸರ್, ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ, ನಾವು ಸೈನಿಕರಾಗಿರ್ತೀವಿ, ನೀವು ನಮ್ಮ ನಾಯಕರಾಗಿದ್ದೀರಿ, ನಮ್ಮ ಮಾರ್ಗದರ್ಶಕರಾದರೆ ಸಾಕು. ಯಾಕಂದರೆ ಇದರ ಒಳಗಡೆ ಒಂದಕ್ಕೆ ಅಪಾಯ ಅಲ್ಲ. ಈಗ ಸಣ್ಣ ನಮ್ಮ ಮನೆ ಜನಪದರು ಅಣ್ಣ.
ಅಲ್ಲಿ ರಾಮಪ್ಪನವ್ರ ಮನೆಗೆ ಹೋಗ್ರಿ ಅಂತ ಈ ಊರ್ನವರೆಲ್ಲ ಅವ್ರ ಮನೆಗೆ ಕಳಿಸ್ತಾ ಇದ್ರು. ಎಂಥ ಸಮಯದಲ್ಲಿ ಹೋದ್ರು ಕೂಡ ಅವರು ಯಾರನ್ನೂ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇರಲಿಲ್ಲ. ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕೆಲಸ ಇದ್ದರೆ ಕೆಲಸ ಕೊಡ್ತಾ ಇದ್ರು, ಇಲ್ಲ ಇದ್ರೆ ಅವ್ರನ್ನ ಪ್ರೀತಿಯಿಂದ ಬೀಳ್ಕೊಡ್ತಾ ಇದ್ರು. ಇವರು 1978ರಲ್ಲಿ ಆಗಿನ ಕಾಲದಲ್ಲಿ BScಯನ್ನು ಮಾಡಿ ಕಾನೂನು ಪದವಿಯನ್ನು ಮೊಟಕುಗೊಳಿಸಿ ಈ ಗ್ರಾಮಕ್ಕೆ ಬರ್ತಾರೆ. ಈ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ನನ್ನ ಬಾಲ್ಯದ ದಿನಗಳನ್ನು ನಾನು ಈಗಲೂ ಕೂಡ ನೆನಪಿಸ್ಕೊಳ್ತೇನೆ. ಇವರ ಮನೆಯಲ್ಲಿ ಇರ್ತಾ ಇದ್ದಿದ್ದೆಲ್ಲ ಅಸ್ಪೃಶ್ಯ ಜನಾಂಗದವ್ರೆ. ಇಲ್ಲಿದ್ದ ಅದು ದೊಡ್ಡ ಮನೆ, ನಂಗೆ ಈಗಲೂ ನೆನಪಿದೆ. ಆಗ ಮಳೆಗಾಲದಲ್ಲಿ ಕಳ್ಳೆಕಾಯಿ ಗಿಡಗಳನ್ನೆಲ್ಲ ಇಲ್ಲಿ ಮನೆಯಲ್ಲಿ ಹಾಕ್ತಾ ಇದ್ರು. ಇಲ್ಲಿ ಮುನೈಕ್ಲು ಅಂತೊಬ್ಬ ಹೊಲಗಿರಿ ಸಮಾಜಕ್ಕೆ ಸೇರ್ತಕ್ಕಂಥ ಈ ಹುಡುಗ ಇದ್ದಾನೆ. ಈ ಹುಡುಗ ಇಲ್ಲೇ ಬಾಲ್ಯದ ದಿನಗಳನ್ನು ಕಳೆದಿದ್ದು. ನಮ್ಮ ಮಾವವರು ಈ ಹರಿಜನರು ಬಂದಾಗ ಏಯ್ ಸೆನಕೆಯಲ್ಲಿ ಇಡಿಪಿ ಪೋಡ್ರ ಅಂತ ಮನೆಯೊಳಗೆ ಹಿಂಗೆ ಕಳಿಸ್ಬಿಡ್ತಾ ಇದ್ರು. ನಮ್ಮ ದೊಡ್ಡತ್ತೆ ಇದ್ರು ಸೀತಮ್ಮ ಅಂತ, ಇವ್ರಿಗೆ ನಮ್ಮ ಮಾಮ ಅವರು ಚೆಂಬು ಲೋಟ ಎಲ್ಲ ಮುಟ್ಕೊಳಕ್ ಕೊಟ್ಬಿಡ್ತಾ ಇದ್ರು. ನಮ್ಮ ಅತ್ತೆಯವರು ಬೈಕೊಳ್ಳೋದು ಇವ್ರನ್ನ ಹೋದ್ಮೇಲೆ, ಏ ಈಡವರ ಬೆಂಗಳೂರಿನಿಗ వచ్చిಸಿ ಮಾಲೊಳಗೆ ಮಾತುಗಳಿಗೆ ಅಂತ ತಟ್ಲು ಚೆಂಬುಲು ಇಸ್ತಾ ಬೈಕೊಳ್ಳೋದ ಎಮ್ಮ ಹುಣಸೆ ಹಣ್ಣಾಕಿ ಪಳಪಳ ಅನ್ನೋವರೆಗೂ ಅದನ್ನ ತೊಳೆಯೋದು ನಮ್ಮ ಅತ್ತೆಯವರು. ನಮ್ಮ ಮಾವರ ಉದ್ದೇಶ ಏನು, ಇದನ್ನ ಹೋಗ್ಲಾಡಿಸ್ಬೇಕು. ಅವರು ಒಬ್ಬ 78ರಲ್ಲಿ BSc ಪದವಿ ಪಡೆದು ಕಾನೂನು ಪದವಿ ಮಾಡಕ್ಕೆ ಹೋಗಿದ್ದಾರೆ ಅಂತೇಳಿ ಆಗಿನ ಕಾಲದಿಂದ. ಇನ್ನೊಂದು ವಿಶೇಷ ಏನಂದ್ರೆ, ನನಗೆ ಎರಡನೇ ಮಾವ ಇದ್ದಾರೆ, ನನ್ನ ಹೆಣ್ಣು ಕೊಟ್ಟಿರೋ ಮಾವ, ಇದೇ ಊರಲ್ಲಿ ಮಾಜಿ ಸಮಾಜದ ಗೌರಮ್ಮ ಅಂತ ಇದ್ದಾರೆ. ಅವ್ರ ಮನೇಲಿ ಹೋಗಿ ಅವ್ರು ಊಟ ಮಾಡೋರು ನನ್ನ ಬಾಲ್ಯದ ದಿನಗಳಲ್ಲಿ. ಇನ್ನೊಬ್ಬ ನಮ್ಮ ಮೂರನೇ ಕಿರಿಯ ಮಾವ ಇದ್ದಾರೆ ಸೀನಪ್ಪ ಅಂತೇಳಿ, ಈ ಬಿಡಿಗಾನಹಳ್ಳಿ ಹೊಸೂರು ಅಂತಿದೆ, ಬರೀ ನಾಯಕರು.
ಅವ್ರ ಮನೆಯಲ್ಲಿ ಹೋಗಿ ನಾಯಕರ ಮನೇಲಿ ಊಟ ಮಾಡೋರು. ನಮಗೆ ನಾವು ಬಾಲ್ಯದಿಂದ ನಾವು ಹೋಗ್ತಾ ಇದ್ವಿ, ಏನು ಈ ನಮ್ಮ ಮಾವ ಎಲ್ರಿಗೂ ಮನೆ ಒಳಗೆ ಬಿಡ್ತಾರೆ, ಇನ್ನೊಬ್ಬ ಮಾವ ಮಾದಿಗರ ಮನೇಲಿ ಊಟ ಮಾಡ್ತಾರೆ, ಅವ್ರು ಬ್ಯಾಡ್ರ ಮನೆಯಲ್ಲಿ ಊಟ ಮಾಡ್ತಾರೆ. ವಿಶೇಷವಾಗಿ ಇಲ್ಲಿ ರಾಂಪುರ ಅಂತಿದೆ, ಬರೀ ಬೋವಿ ಸಮಾಜದವರು. ಚಿನ್ನೀರಪ್ಪ ಅಂತೇಳಿ ನಮ್ಮ ಮಾವನಿಗೆ ಬಹಳ ಆತ್ಮೀಯರವರು, ಚಡ್ಡಿ ದೋಸ್ತುಗಳು. ಅವ್ರ ಮನೆಗೆ ಹೋದ್ರೆ ನಾವು ಹೋದ್ರೆ ಇಲಿಗಳು ನಮಗೆ ಸುಟ್ಕೊಡೋರು. ಈಗಲೂ ನಮಗೆ ಇಲಿ ತಿನ್ನೋ ಅಭ್ಯಾಸ ಇದೆ. ಅಂದ್ರೆ ಅವರು 83ರಲ್ಲೇ ಈ ಜಾತಿಯನ್ನ ಹೋಗಲಾಡಿಸ್ಬೇಕಂತ ಧ್ಯೇಯ ಇಟ್ಕೊಂಡು ಆ ಚಿಂತನೆಯಲ್ಲಿ ಅವ್ರಿಗೆ ಇನ್ನೊಂದೇನಂದ್ರೆ ಈ ಊರನ್ನ ಕಟ್ಟಬೇಕು, ನಮ್ಮ ಊರಿನ ಹೆಸರನ್ನ ನಾವು ಒಂದು ಇದು ಮಾಡ್ಬೇಕು. ಇಡೀ ಅವರ ಜೀವನ ಅವರು ಇಲ್ಲ ವಕೀಲ ವೃತ್ತಿಯನ್ನು ಮಾಡಿದ್ರೆ ಒಳ್ಳೆ ವಕೀಲರು ಆಗ್ತಾ ಇದ್ರೇನು, ಇಲ್ಲ ಅವರು BSc ಪದವಿ ಮಾಡಿ ಒಳ್ಳೆ ಅಧಿಕಾರಿ ಆಗ್ತಾ ಇದ್ರೇನು, ಬಟ್ ಅವರ ಜೀವನವನ್ನ ಅವರು ಗ್ರಾಮಕ್ಕೋಸ್ಕರ ಅವರು ಮೀಸಲಿಟ್ರು. ಈ ಊರಲ್ಲಿ ಈಗಲೂ ನನಗೆ ನೆನಪಿದೆ, ಒಂದು ಚೌಲ್ಟ್ರಿಯನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ಗಂಡಾಳಿಗೆ 100 ರೂಪಾಯಿ ಕೂಲಿಯನ್ನ ಫಿಕ್ಸ್ ಮಾಡ್ತಾರೆ. ಅವಾಗ ರೈತರೆಲ್ಲ ಇದನ್ನ ಬೈಕೊಳ್ತಾರೆ, ಈ ವಾಡು ಏಳ್ರ ಬೆಂಗಳೂರಿನಾಗ వచ్చి ಮನೂರ್ಲ ಕೂಲಾಗಿ 100 ರೂಪಾಯಿ ಹೆಚ್ಚಿಸಿ ಅಂತೇಳಿ. ಇವರ ಚಿಂತನೆನೇ ಬೇರೆ. ಈ ತರ ಚಿಂತನೆಯನ್ನ ಅಳವಡಿಸ್ಕೊಂಡು ಒಂದ್ಸತಿ ಊರೆಲ್ಲ ಇದು ಮಾಡಕ್ ಹೋದಾಗ ಒಂದ್ಸತಿ ಈ ಊರಿನವರೆಲ್ಲ ಸೇರಿ ಇವ್ರನ್ನ ಗ್ರಾಮ ಪಂಚಾಯತಿಯಲ್ಲಿ ಸೋಲ್ಸ್ಬಿಡ್ತಾರೆ. ಈ ತರ ಆಗಿನ ಒಂದು ಆಲೋಚನೆಗಳನ್ನ ದಿತ್ತಂತ, ಯಾಕಂದ್ರೆ ನನಗೆ ಆಗಿನ ನೆನಪು ಈಗ ನನಗೆ ಬರ್ತಾ ಇದೆ. ಆಮೇಲೆ ಇವರು ವಿಶೇಷವಾಗಿ ನಮ್ಮ KM ಕೃಷ್ಣಾರೆಡ್ಡಿಯವರ ಅನುಯಾಯಿಗಳು, ಅವರು ಕೂಡ ಸಮಾಜವಾದಿಗಳು. ಅವರ ಇದರಿಂದ ಬಂದು ಈ ಬಾಲ್ಯದಲ್ಲೇ ನಾನು 83ರಲ್ಲೇ ಲೆಕ್ಕ ಕೊಡ್ರಿ, ಆಗಿನ ಕಾಲದಲ್ಲೇ ಇವರಿಗೆಲ್ಲ. ಈಗ ನೀವು ಸುಮ್ಮನೆ ಗೃಹಪ್ರವೇಶ ಮಾಡ್ತಾ ಇದ್ರ, ಆಲ್ರೆಡಿ ಇವರು ಊರಲ್ಲಿ ಇರ್ತಕ್ಕಂಥ ಅರ್ಜುನರೆಲ್ಲ ಅವರೇ ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಶಿವಪ್ಪ ಸರ್ ಅವರು ಸರ್ ಒಂದು ಕಾರ್ಯಕ್ರಮ ಕೊಡ್ಬೇಕಂತ ಹೇಳಿದಾಗ, ಆಮೇಲೆ ವಿಶೇಷವಾಗಿ ನಮಗೆ ಪಂಡಿತ್ ಮನೆಗೆ ಅದೇ ಒಬ್ಬ ನಮ್ಮ ತಾಯಿಯೇ ಒಂದು ಬಾಂಧವ್ಯ ಅಂದ್ರೆ, ಅವಾಗ ನಮ್ಮ ಮನೆಗೆ ಅವರು ಬರೋ ನಮ್ಮ ಕುಟುಂಬಕ್ಕೆ ಒಂದು ದೌರ್ಜನ್ಯ ಆದಾಗ ನಮಗೆ ಆ ಕಾಲದಲ್ಲಿ 92ರಲ್ಲಿ ಅನ್ಸುತ್ತೆ ನಮಗೆ ರಕ್ಷಣೆ ಕೊಟ್ಟಿದ್ದು ನಮಗೆ ಪಂಡಿತ್ ಮುನಿವೆಂಕಟಪ್ಪನವರು. ಆವಾಗಲೇ ಅವ್ರ ಕುಟುಂಬ, ಅವರ ಶ್ರೀಮತಿಯವರು ಮಕ್ಕಳು ಬಂದಾಗ ನಮ್ಮ ತಾಯಿಯವರು ಅವರಿಗೆ ಬಾಡೂಟ ಎಲ್ಲ ನಮ್ಮ ಮನೆಯಲ್ಲೇ ಮಾಡಿ ಆಗ್ತಾ ಇದ್ರು. ಅದು ನಮಗೆ ಒಂದು ಇಂತಹ ಸಂದರ್ಭದಲ್ಲಿ ಇವತ್ತು ನಮ್ಮ ಇವರು ನಮ್ಮ ಮಾವ ಅವರು ಒಂದು ಈ ತರ ನೀವೆಲ್ಲ ಬರೋದಕ್ಕೆ ಒಂದು ವೈಶಿಷ್ಟ್ಯತೆ ಮತ್ತು ಕಾಕತಾಳೀಯನ ಗೊತ್ತಿಲ್ಲ ನಮಗೆ. ನಮ್ಮ ರವಿವರ ಕುಮಾರ್ ಅವರಿಂದ ಒಂದು ಕೃಷಿ ಪ್ರಶಸ್ತಿಯನ್ನು ತಗೊಂಡ್ರು ಮೊನ್ನೆ ಕಳೆದ ತಿಂಗಳು ನಮ್ಮ.